Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ನಮ್ಮೂರಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ, ಊರ ಹಬ್ಬ. ಸೊ ಮಾರಿ ಹಬ್ಬ ಅಂತ ಅಂತಾರಲ್ಲ ಅದು. ಇವತ್ತು 3 ಡೇಸಿಂದನೂ ಹಬ್ಬ ನಡೀತಾ ಇದೆ. ಇವತ್ತು ಟ್ಯೂಸ್ಡೇ. ಸೊ ಇವತ್ತು ಸಂಜೆ ಈವ್ನಿಂಗ್ ಹಂಗೆ ತೆಂಬಿಟ್ಟಿನ ಆರತಿನ ತೊಗೊಂಡೋಗ್ತಾರೆ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. Welcome back. ಈ ಹಬ್ಬ 3 ಡೇಸಿಂದನೂ ಕೂಡ ನಡೀತಾ ಇದೆ. ಫಸ್ಟ್ ಡೇ ಬಸವನ ಬೆಟ್ಟ ಅಂತ ಇದೆ. ಸೊ ಅಲ್ಲಿಂದ ಹೋಗಿ ದೇವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಇವತ್ತಿನ ನೈಟು ಮೆರವಣಿಗೆ ಕೂಡ ಇರುತ್ತೆ. ಸೊ ಎಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಇವಾಗ ಎದ್ದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಫ್ರೆಶ್ ಅಪ್ ಕೂಡ ಆಗಿಲ್ಲ. ಸೊ ಫ್ರೆಶ್ ಅಪ್ ಆಗಿ ಸಿಗ್ತೀನಿ.
ನಮ್ಮನೆ ಹತ್ರ ದೇವ್ರ ಮೆರವಣಿಗೆ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 5 ಓ ಕ್ಲಾಕ್ ಆಗಿತ್ತು. ಸೊ ನಾವು ಕೂಡ ಆಚೆ ವೆಯ್ಟ್ ಮಾಡ್ತಾ ಇದ್ವಿ ದೇವ್ರು ಬರುತ್ತೆ ಅಂತ ಅಂದ್ಕೊಂಡು. ನಮ್ಮಮ್ಮ ದೇವ್ರಿಗೆ ಆರತಿ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ರು. ಪ್ರತಿ ವರ್ಷವೂ ಇನ್ನೂ ಬೇಗನೆ ಬರ್ತಾಯಿತ್ತು, 1 ಗಂಟೆ ಅಥವಾ 2 ಗಂಟೆ ಆಗ್ತಿತ್ತು. ಬಟ್ ಈ ವರ್ಷ ತುಂಬ ಲೇಟ್ ಆಗಿದೆ, 5 ಗಂಟೆ ಆಗಿದೆ ನಮ್ಮನೆ ಹತ್ರ ಬರೋ ಅಷ್ಟರಲ್ಲಿ. ನಮ್ಮನೆ ಕೋಳಿಗೆ ಟೈಮಿಂಗ್ಸೇ ಇಲ್ಲ, ಯಾವಾಗ ಬೇಕಾದರೆ ಆವಾಗ ಕೂಗ್ತಾನೆ ಇರುತ್ತೆ. ಪ್ರತಿಯೊಂದು ಮನೆ ಮುಂದೆನೂ ದೇವ್ರನ್ನ ಕುಣಿಸ್ಕೊಂಡು ಬರೋದ್ರಿಂದ ಈ ಥರ ಲೇಟಾಗಿದೆ ಅಷ್ಟೇ. ಅದಾದಮೇಲೆ ಗುಂಡಾಪುರಕ್ಕೆ ಹೋಗಿದ್ವಿ, ಊರವರೆಲ್ಲ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಅಂತ ಹೋಗಿದ್ವಿ. ಸೊ ಅಲ್ಲಿ ಹೋಗಿ ಪಾನಕ ಮಾಡಿ ಕೊಟ್ಟಿದ್ದರು. ಸೊ ಕುಡ್ಕೊಂಡು ಅಲ್ಲಿಂದ ದೇವ್ರ ಪೂಜೆನ ಮುಗಿಸ್ಕೊಂಡು ಹಾಗೆ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವ್ರನ್ನ ಮೀಟ್ ಮಾಡ್ಕೊಂಡು ಬಂದ್ವಿ.
ಸೊ ಬೆಂಗಳೂರಿಂದನೂ ಕೂಡ ಬಂದ್ವಿ, 2 ಡೇಸ್ ಇದ್ವಿ ಅಷ್ಟೇ. ಪಾಪು ಕೂಡ ಅಡ್ಜಸ್ಟ್ ಆದ, ಚೆನ್ನಾಗಿನೇ ಅಡ್ಜಸ್ಟ್ ಆದ. ಇಲ್ಲಿ ಹೇಗಿರ್ತಿದ್ದ ಅಲ್ಲೂ ಕೂಡ ಹಾಗೆ ಇದ್ದ. ಅವ್ನಿಗೇನು ಚೇಂಜಸ್ ಅನ್ಸ್ಲಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಯಾವ ರೀತಿ ಆಟ ಆಡ್ಕೊಂಡಿರ್ತಿದ್ದ ಅಲ್ಲೂ ಕೂಡ ಆಟ ಆಡ್ಕೊಂಡು ಅದೇ ಥರ ಇರ್ತಿದ್ದ. ಏನು ಅಳ್ತಾ ಇರೋದು ಅಥವಾ ಹಠ ಮಾಡೋದು ಆ ಥರ ಏನು ಮಾಡ್ತಾ ಇರ್ಲಿಲ್ಲ. ಸೊ ಎಲ್ಲರ ಜೊತೆನೂ ಆಟ ಆಡ್ಕೊಂಡು ಅಡ್ಜಸ್ಟ್ ಆಗಿ ಇದ್ದ. ಸೊ ನಂಗೂ ಖುಷಿ ಆಯ್ತು, ಸೊ ಎಲ್ಲೂ ಅಡ್ಜಸ್ಟ್ ಆದ್ನಲ್ಲ ಅಂತ ಅನ್ಕೊಂಡೆ. ಸೊ ಹಬ್ಬ ಅಂದಮೇಲೆ ಯೂಶಲಿ ಗೊತ್ತಲ್ವಾ, ಸ್ಯಾರಿ ಹಾಕೊಂಡು ಹಾಕೋತೀನಿ. ಸೊ ಈ ಸ್ಯಾರಿನ ತರ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಸ್ಯಾರಿ ಹಾಕೊಳ್ಬೇಕಂತ ಅನ್ಕೊಂಡಿದ್ದೀನಿ. ಸ್ಯಾರಿ ಇದು ಹಾಕೊಳ್ತೀನಿ, ಮತ್ತೆ ಬ್ಲೌಸ್ನು ಕೂಡ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ.
ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇವತ್ತು ತೆಂಬಿಟ್ ತಗೊಂಡೋಗ್ತಾರೆ, ತೆಂಬಿಟ್ ಆರತಿ ಅಂತ ಮಾಡ್ತಾರೆ. ಸೊ ದೇವ್ರ ಹತ್ರ ತೆಂಬಿಟ್ನ ತಗೊಂಡು ಹೋಗ್ಬೇಕು. ಸೊ ಅದಕ್ಕೆ ರೆಡಿ ಆಗ್ಬೇಕು. ಸೊ ರೆಡಿಯಾಗಿ ಸಿಗ್ತೀನಿ. ಪಾಪುನು ಕೂಡ ಸ್ನಾನ ಮಾಡಿಸಿ ಮಲ್ಸಿದ್ದೀನಿ. ಸೊ ಅವನು ಎದ್ದ ತಕ್ಷಣ ಅವನು ಕೂಡ ರೆಡಿ ಮಾಡಿಸಿ ಸ್ವಲ್ಪ ಫೋಟೋಸ್ ತಗೊಂಡು ಸೊ ಸಿಗ್ತೀನಿ. ನನ್ನ ಕಸಿನ್ಸ್ ಕೂಡ ಬಂದಿದ್ದಾರೆ. ಹಾಯ್ ಮಾಡಿ. ಇವಾಗ ರೆಡಿ ಆಗಬೇಕು. ಸೊ ಈವ್ನಿಂಗ್ ಹಂಗೆ ರೆಡಿ ಆಗ್ಬೇಕಂತ ಅನ್ಕೊಂಡಿರೋದು. ಸೊ ರೆಡಿಯಾಗಿ ಸಿಗ್ತೀನಿ.
ಸೊ ನಾನು ಈ ರೀತಿ ರೆಡಿ ಆಗಿದ್ದೀನಿ. ನಮ್ಮ ಮನೆಯಿಂದ ಈ ಥರ ಗ್ರೀನರಿ ಇದೆ. ಸೊ ಇಲ್ಲಿ ರೆಡಿಯಾಗಿ ಹೋಗಿ ಫೋಟೋಸ್ ತೊಗೊಂಡ್ವಿ ನಾನು ಮತ್ತು ಪಾಪು ಎಲ್ಲ. ಸೊ ತೆಂಬಿಟ್ಟು ಕೂಡ ರೆಡಿ ಆಯಿತು. ತೆಂಬಿಟ್ಟನ್ನ ಆರತಿ ತೊಗೊಂಡೋಗೋಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿ ಟಮಟೆ ಎಲ್ಲ ಹೊಡ್ಕೊಂಡು ಬಂದಿದ್ದಾರೆ. ಸೊ ಇವ್ರ ಜೊತೆ ಹೋಗಬೇಕು. ಪ್ರತಿಯೊಂದು ಬೀದಿಗೂ ಕೂಡ ಈ ಥರ ಬಂದು ಕರ್ಕೊಂಡು ಹೋಗ್ತಾರೆ. ಸೊ ಪೂಜೆ ಎಲ್ಲ ಆಯಿತು. ಊರಿಗೆ ವೀರಗಾಸೆ ಕುಣಿತ ಅವ್ರನ್ನ ಕರೆಸಿದ್ರು. ಇದನ್ನು ನೋಡ್ತಾ ಇದ್ರೆ ಸ್ವಲ್ಪ ಭಯ ಆಗುತ್ತೆ, ನನಗೂ ಕೂಡ ಭಯ ಆಗ್ತಾಯಿತ್ತು. ಸೊ ಫಸ್ಟ್ ಟೈಮ್ ನಾನು ಕೂಡ ನೋಡಿದ್ದು ಇದನ್ನೆಲ್ಲ ನೋಡೇ ಇರಲಿಲ್ಲ. ಇಲ್ಲೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಒಂಥರ ಭಯ ಭಯ ಆಗ್ತಾಯಿತ್ತು.
ಗಿರಿವರವಿಂದ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಭಗವತಿಯೇ ಶಿತಿ ಕಂಡ ಕುಟುಂಬಿಣಿ ಭೂರಿ ಕುಟುಂಬಿಣಿ
ನೀವು ಯಾರೆಲ್ಲ ವೀರಗಾಸೆ ಕುಣಿತನ ನೋಡಿಲ್ಲ, ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ.
ಪರರೇ ಭಾಪರೇ ರುದ್ರ ಹರಹ ಓಂ ನಮಃ ಶಿವಾಯ. ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ದುರುಳ ದುಷ್ಟಾಪಿಯರ ಗಂಡ, ಕದಂಡಳೋಳ್ ಕಳಿ ಪ್ರಚಂಡ, ಆಲಿಸಿದೋಳ್ ದಕ್ಷ ಬ್ರಹ್ಮನಾರುಂಡ, ಭದ್ರ ಕಾಳಿರ.
ನಮ್ಮಮ್ಮ ಬಿಸಿ ಬಿಸಿ ಬರೀ ಬಿರಿಯಾನಿನ ಮಾಡಿಟ್ಟಿದ್ದಾರೆ. ಇಷ್ಟು ಆಲ್ರೆಡಿ ಪ್ಯಾಕಿಂಗ್ ಆಗ್ಬಿಟ್ಟಿದೆ ನಂದು. ತಿಂದೆ, ಚೆನ್ನಾಗಿ ಮಾಡಿದ್ರು. ಇವಾಗ ಮಟನ್ ಮಾಡ್ತಾ ಇದ್ದಾರೆ. ಮಟನ್ ಇದು, ಚಿಕನ್ ಇದು, ಮಟನ್. ಚಿಕನ್ ಚಾಪ್ಸ್ ಮಾಡೋಕ್ಕೆ ಇದು, ಮಟನ್ ಸಾಂಬಾರು ಮಾಡೋಕ್ಕೆ. ನಮ್ಮ ಆಂಟಿ ಎಲ್ಲ ಹೆಲ್ಪ್ ಮಾಡ್ತವ್ರೆ.